ನಮಸ್ತೆ ವೀಕ್ಷಕರೇ, ಇಂದಿನ ಈ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮದು ಭಾರತ ದೇಶ, ಸನಾತನ ಧರ್ಮ ಎಷ್ಟು ಸಮೃದ್ಧವಾಗಿದೆ ಅಂದರೆ, ಮೇಲೆ ಹಿಮಾಲಯ, ತುಂಬಿ ಹರಿಯುವ ನದಿಗಳು, ಸಮುದ್ರಗಳು, ಸಮೃದ್ಧವಾದ ಕಾಡು, ಮೃಗ, ಕಾಡು ಪ್ರಾಣಿಗಳು, ಪಕ್ಷಿಗಳು, ಹಾಗೆಯೇ ಸಮೃದ್ಧವಾದಂಥ ಇತಿಹಾಸ ಕೂಡ ಇದೆ. ಸಮೃದ್ಧವಾದಂಥ ಕಲೆ, ಸಾಹಿತ್ಯ, ಅರವತ್ನಾಲ್ಕು ಕಲೆಗಳು ಇದು ಬೇರೆ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ಅಷ್ಟು ಸಮೃದ್ಧವಾದಂಥ ದೇಶ ನಮ್ಮ ಭಾರತ. ಪುರಾತನ ಕಾಲದಿಂದಲೂ ನಾವು ತಗೊಂಡ್ರೆ ತುಂಬಿ ಹರಿಯುವಂಥ ನದಿಗಳು, ಅದ್ರ ಸುತ್ತ ಇರುವಂಥ ಕಾಡುಗಳು, ಇವತ್ತು ಬಿಡಿ ಸ್ವಲ್ಪ ಕಾಡುಗಳೆಲ್ಲ ತುಂಬ ಕಡಿಮೆ ಆಗಿ ಹೋಗ್ಬಿಟ್ಟಿದೆ. ಆದರೂ ಕೂಡ ಆ ಕಾಡಿನಲ್ಲಿರುವಂತಹ ತೇಗ, ಹೊನ್ನೆ, ಬೀಟೆ, ಅದರಲ್ಲೂ ಮುಖ್ಯವಾಗಿ ಕರ್ನಾಟಕದಲ್ಲಿ ಶ್ರೀಗಂಧದ ನಾಡು ಅಂತಲೇ ನಾವು ಕರ್ನಾಟ ಕರ್ನಾಟಕವನ್ನು ಕಲಿ ಕರಿತೀವಿ. ಶ್ರೀಗಂಧ, ಹೊನ್ನೆ, ಮತ್ತಿ, ದೇವದಾರು ಅಂತಹ ಸಮೃದ್ಧವಾದ ಮುಗಿಲೆತ್ತರ ಮರಗಳು, ಅದರಲ್ಲಿ ಇರುವಂತಹ ನಾನಾ ವಿಧದ ಚಿತ್ರ ವಿಚಿತ್ರವಾದ ಅದ್ಭುತವಾದ ಹಕ್ಕಿ ಪಕ್ಷಿಗಳು, ಅವುಗಳ ಕಲರವ ಇದು ಕೂಡ ಸಮೃದ್ಧವಾಗಿದೆ. ಹಾಗೆ ಬಣ್ಣ ಬಣ್ಣದ ಚಿಟ್ಟೆಗಳು, ಕಾಡಿನಲ್ಲಿರ್ತಕ್ಕಂತಹ ನಾನಾ ವಿಧವಾದ ಮೃಗಗಳು, ಪಶು ಪಕ್ಷಿಗಳು, ಇದು ಕೂಡ ನಮ್ಮ ಪ್ರಕೃತಿಯನ್ನು ಸಮೃದ್ಧವನ್ನಾಗಿಸಿದೆ. ಸಮೃದ್ಧವಾದ ಈ ನಮ್ಮ ಭಾರತೀಯ ಸಂಸ್ಕೃತಿ, ಅದರಲ್ಲೂ ನಮ್ಮ ಸನಾತನ ಧರ್ಮ ಧರ್ಮದಲ್ಲಿ ಸಮೃದ್ಧವಾದಂತಹ ವೇದ, ಉಪನಿಷತ್ತು, ಭಗವದ್ಗೀತೆ, ರಾಮಾಯಣ, ಮಹಾಭಾರತ, ಹದಿನೆಂಟು ಪುರಾಣಗಳು, ಇವುಗಳ ಬಗ್ಗೆ ಹೇಳ್ತಾ ಹೋದರೆ ಬಹುಶಃ ಒಂದು ದಿನವೂ ಕೂಡ ಸಾಕಾಗೋದಿಲ್ಲ. ಅಷ್ಟು ಸಮೃದ್ಧವಾದಂಥ ಜ್ಞಾನ ನಮ್ಮ ಈ ಭಾರತದ್ದು, ನಮ್ಮ ಸನಾತನ ಧರ್ಮದ್ದು. ಇನ್ನು ವೈದ್ಯಕೀಯ ಶಾಸ್ತ್ರದಲ್ಲಿ ಅಂದಿನ ಕಾಲದಲ್ಲೇ, ಅಂದರೆ ಪುರಾತನ ಕಾಲದಲ್ಲಿ, ವೇದಗಳ ಕಾಲದಲ್ಲೇ ಅವತ್ತು ಶಸ್ತ್ರಚಿಕಿತ್ಸೆಯನ್ನು ಮಾಡ್ತಾಯಿದ್ರು, ಕಣ್ಣಿನ ಪೊರೆಯ ಶಸ್ತ್ರಚಿಕಿತ್ಸೆಯನ್ನು ಮಾಡ್ತಾಯಿದ್ರು, ಮೂ ಮುರಿದಂಥ ಮೂಳೆಗಳನ್ನು ಕೂಡ ಜೋಡಿಸ್ತಾ ಇದ್ರು, ಇನ್ನು ಪ್ಲಾಸ್ಟಿಕ್ ಸರ್ಜರಿಯನ್ನು ಕೂಡ ಮಾಡ್ತಾ ಇದ್ರು ಅನ್ನುವಂತಹ ಮಾಹಿತಿ ನಮಗೆ ಪುರಾತನ ಗ್ರಂಥಗಳಿಂದ ತಿಳಿದು ಬರುತ್ತೆ. ಬೇರೆ ಪ್ರಪಂಚದ ನಾನಾ ದೇಶಗಳಲ್ಲಿ ಇನ್ನೂ ಅವರು ವಿದ್ಯೆಯನ್ನು ಕಲಿದಲೇ ಇರುವಂಥ ಸಮಯದಲ್ಲಿ ನಮ್ಮಲ್ಲಿ ಗುರುಕುಲಗಳು ಹಳ್ಳಿ ಹಳ್ಳಿಗಳಲ್ಲಿ ನಡೀತಾ ಇತ್ತು. ಅಂತಹ ವಿದ್ಯೆಯಲ್ಲೂ ಕೂಡ ಸಮೃದ್ಧವಾದಂಥ ದೇಶ ನಮ್ಮ ಭಾರತ, ನಮ್ಮ ಸನಾತನ ಧರ್ಮ. ಇನ್ನು ಪ್ರಪಂಚಕ್ಕೆ ಸೊನ್ನೆಯನ್ನು ಕೊಟ್ಟವರು ನಾವು. ಖಗೋಳ ವಿಜ್ಞಾನ, ಗಣಿತಶಾಸ್ತ್ರ, ಇವತ್ತಿನ ಪಂಚಾಂಗವನ್ನು ರಚನೆ ಮಾಡುವಂತಹ ವಿದ್ಯೆಯು ಕೂಡ ನಮ್ಮ ಭಾರತಕ್ಕೆ ಮಾತ್ರ ಸೀಮಿತ. ಇದನ್ನು ಬೇರೆ ಎಲ್ಲೂ ಮಾಡಲಿಕ್ಕೆ ಸ್ವಲ್ಪ ಬಹುಶಃ ಸಾಧ್ಯ ಇಲ್ಲ ಅಂತ ಅನ್ಕೋತೀನಿ. ಇಂತಹ ಸಮೃದ್ಧವಾದ ವಿದ್ಯೆಯಲ್ಲೂ ಕೂಡ ಸಮೃದ್ಧವಾದಂಥ ದೇಶ ನಮ್ಮ ಸನಾತನ ಧರ್ಮ. ಪ್ರಕೃತಿಯಲ್ಲಿ ಸನಾ ಸಮೃದ್ಧವಾದಂತಹ ಪ್ರಕೃತಿಯಲ್ಲೂ ಕೂಡ ಸಮೃದ್ಧವಾದಂತಹ ದೇಶ ಭಾರತ ದೇಶ. ಹಿಮಾಲಯ ಹಿಮಾಲಯ ಪರ್ವತ, ಕಾಂಚನಗಂಗಾ, ಪಾರ್ವತಿ ಪರಮೇಶ್ವರರು ಜೀವಂತ ಇದ್ದಾರೆ ಅಂತ ನಂಬಲಾಗುವಂತಹ ಕೈಲಾಸಗಿರಿ ಪರ್ವತ, ಹಾಗೆಯೇ ಸದಾ ತುಂಬಿ ಹರಿಯುವಂತಹ ನದಿಗಳು, ಸಮೃದ್ಧವಾದಂಥ ಕಾಡು, ಮೃಗ ಖಗ ಪ್ರಾಣಿ ಪಕ್ಷಿಗಳು, ಅಷ್ಟೇ ಅಲ್ಲ ಸಹ್ಯಾದ್ರಿಯ ಬೆಟ್ಟ ಸಾಲುಗಳು ಎಲ್ಲವೂ ಕೂಡ ಈ ಪ್ರಕೃತಿಯ ಸೊಬಗನ್ನು ಇನ್ನೂ ಸಮೃದ್ಧವಾಗಿಸಿದೆ. ಪ್ರಕೃತಿಯನ್ನು ಶಕ್ತಿ ಅಂತ ಕರಿತೀವಿ. ಆ ಶಕ್ತಿಯ ಮೂಲವೇ ಪ್ರಕೃತಿ. ಇನ್ನು ವೇದ, ಉಪನಿಷತ್ತು, ಭಾರತ, ಭಾಗವತ, ದೇವಿ ಭಾಗವತ, ಹಾಗೆಯೇ ಪುರಾಣ ಕಥೆಗಳಿಂದಲೂ ಕೂಡ ನಾವು ನಮ್ಮ ಜೀವನದ ಮೌಲ್ಯಗಳನ್ನು ಅರ್ಥ ಮಾಡ್ಕೊಳ್ಬಹುದು. ಅಂತಹ ಪಾಠ ಇವುಗಳಲ್ಲಿದೆ. ಇದು ಕೂಡ ಸಮೃದ್ಧವಾಗಿದೆ. ಅಂದಿನ ಕಾಲದಲ್ಲಿ ಬೇರೆ ದೇಶಗಳಿಂದ ವಿದ್ಯಾರ್ಥಿಗಳು ನಳಂದ ವಿಶ್ವವಿದ್ಯಾಲಯಕ್ಕೆ ಬಂದು ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾ ಇದ್ರು ಅನ್ನೋದಾದರೆ ನಮ್ಮ ಭಾರತ ಎಷ್ಟು ಜ್ಞಾನದಲ್ಲಿ ಸಮೃದ್ಧವಾಗಿತ್ತು. ಹಾಗೆ ಇನ್ನು ನಿಧಿಗಳಲ್ಲಿ ಮುತ್ತು, ರತ್ನ, ಹವಳ, ಪಚ್ಚೆ, ಬೆಳ್ಳಿ, ಬಂಗಾರ ಇವುಗಳನ್ನು ಸಮೃದ್ಧವಾಗಿ ಉಪಯೋಗಿಸ್ತಿದ್ದಂತಹ ದೇಶ ನಮ್ಮ ಭಾರತೀಯರು ಅಂತ ತುಂಬ ಸಮೃದ್ಧವಾಗಿ ಉಪಯೋಗಿಸ್ತಾ ಇದ್ರು. ಅಂತಹ ನಿಧಿ ನಿಕ್ಷೇಪಗಳು ನಮ್ಮಲ್ಲಿ ಇತ್ತು. ಇತ್ತೀಚಿನ ಕೃಷ್ಣದೇವರಾಯನ ಕಾಲದ ವಿಜಯನಗರ ಸಾಮ್ರಾಜ್ಯವನ್ನು ನಾವು ನೋಡಿದರೆ ಅಲ್ಲಿ ನಮಗೆ ಗೊತ್ತಾಗತ್ತೆ, ಮುತ್ತು ರತ್ನವನ್ನು ಸೇರುಗಳಲ್ಲಿ ಅಳೆದು ಮಾರ್ತಾ ಇದ್ರು ಅಂತ. ಅದರ ಸ ಬಂದಂತಹ ಪ್ರವಾಸಿಗರು ಇಲ್ಲಿಯ ಸಮೃದ್ಧತೆಯನ್ನು ಕಂಡು ಇದನ್ನು ತಮ್ಮ ದೇಶಕ್ಕೆ ಕೊಂಡೊಯ್ಯೋ ಉದ್ದೇಶ, ದುರುದ್ದೇಶದಿಂದಲೇ ವ್ಯಾಪಾರದ ಒಂದು ಕಾರಣವನ್ನು ಇಟ್ಕೊಂಡು ನಮ್ಮ ಭಾರತದ ಮೇಲೆ ದಾಳಿಯನ್ನು ಮಾಡ್ತಾರೆ. ಹಾಗೆ ನೋಡಿದರೆ ನಮ್ಮಲ್ಲಿ ಇನ್ನು ಬೆಳೆಗಳನ್ನು ನೋಡಿದರೆ ಬೆಳೆಗಳನ್ನು ನೋಡಿದರೆ ದ್ವಿದಳ ಧಾನ್ಯಗಳು, ಏಕದಳ ಧಾನ್ಯಗಳು, ಇನ್ನು ಮಸಾಲೆ ಪದಾರ್ಥಗಳು. ಆ ಮಸಾಲೆಯ ಪದಾರ್ಥಕ್ಕಾಗಿಯೇ ತಾನೇ ಬ್ರಿಟಿಷರು ನಮ್ಮ ದೇಶದ ಮೇಲೆ ದಾಳಿಯನ್ನು ಮಾಡಿದ್ದು. ಇನ್ನು ಔಷಧೀಯ ಗುಣಗಳುಳ್ಳಂತಹ ಸಸ್ಯಗಳು ಇವೆಲ್ಲವೂ ಕೂಡ ನಮ್ಮ ಭಾರತದಲ್ಲೇ ಅತಿ ಹೆಚ್ಚು ಸಮೃದ್ಧವಾಗಿರುವಂಥದ್ದು.
ಹೀಗೆ ಸಮೃದ್ಧವಾದಂತಹ ಈ ದೇಶದ ಧ್ವಜದ ಮೂರು ಬಣ್ಣಗಳಲ್ಲಿ ಹಸಿರು ಕೂಡ ಈ ಸಮೃದ್ಧತೆಯನ್ನು ಸಾರುತ್ತೆ. ಇಂತಹ ಸಮೃದ್ಧವಾದ ದೇಶದ ನಮ್ಮ ಆಚಾರ ವಿಚಾರ ಶಾಸ್ತ್ರ ಸಂಪ್ರದಾಯಗಳು ಸ್ವಲ್ಪ ವಿಭಿನ್ನತೆಯನ್ನು ಕಂಡರೂ ಕೂಡ ಅದರಲ್ಲೆಲ್ಲವೂ ಕೂಡ ಏಕತೆಯನ್ನು ನಾವು ಸಾಧಿಸ್ತೀವಿ. ನಮ್ಮಲ್ಲಿ ಆಚರಣೆ ಇರುವಂತಹ ಹಬ್ಬಗಳು ಒಂದೊಂದು ಪ್ರದೇಶದಲ್ಲಿ ಒಂದೊಂದು ರೀತಿಯ ಒಂದೇ ಹಬ್ಬವನ್ನು ನಾನಾ ವಿಧವಾಗಿ ಆಚರಣೆ ಮಾಡಿದರೂ ಕೂಡ ಅದರಲ್ಲಿರುವಂತಹ ನೀತಿ ಒಂದೇ ಆಗಿರುತ್ತೆ, ಉದ್ದೇಶ ಒಂದೇ ಆಗಿರುತ್ತೆ. ಇಂತಹ ಸಮೃದ್ಧವಾದ ಈ ಭಾರತದ ಹಲವಾರು ವಿಚಾರಗಳನ್ನು ಸ್ವಲ್ಪ ಮಟ್ಟಿಗೆ ತಿಳಿಯುವಂಥ ಪ್ರಯತ್ನ ಮಾಡೋಣ. ಜ್ಞಾನ ಅನ್ನೋದು ಹೇಗಿದೆ ಅಂದರೆ, ಒಂದು ಬಹುಶಃ ನೀವೆಲ್ಲ ಸಮುದ್ರವನ್ನು ನೋಡೇ ಇರ್ತೀರ. ಆ ಸಮುದ್ರದ ದಡದಲ್ಲಿ ನಿಂತು ಕಣ್ಣು ಹಾಯಿಸಿದರೆ ಎಷ್ಟು ಮರಳಿನ ರಾಶಿಯನ್ನು ನಾವು ಕಾಣ್ತೇವೋ ಅಷ್ಟು ಸಮೃದ್ಧವಾದಂತಹ ಎಲ್ಲ ಕ್ಷೇತ್ರಗಳಲ್ಲೂ ಸಮೃದ್ಧವಾದಂತಹ ನಮ್ಮ ಸನಾತನ ಧರ್ಮ ಆಗಿದೆ. ಆದರೆ ಅದರಲ್ಲಿ ನಾವೊಂದು ಸಣ್ಣ ಒಂದು ಕಣ ಮಾತ್ರ. ಆ ಸಮೃದ್ಧತೆಯ ಅಷ್ಟೂ ಜ್ಞಾನವನ್ನು ಯಾರೊಬ್ಬರು ಪಡ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಅಂತಹ ಸಮೃದ್ಧತೆಯ ಒಂದು ಸಣ್ಣ ಜ್ಞಾನವನ್ನು, ನನಗಿರುವ ಅಲ್ಪದಲ್ಲಿ ಅತಿ ಅಲ್ಪ ಜ್ಞಾನವನ್ನು ನಿಮ್ಮೆಲ್ಲರೊಂದಿಗೆ ಹಂಚ್ಕೊಳ್ಬೇಕು ಅಂತ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ ಅಷ್ಟೆ. ಈ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲ ಇರುತ್ತೆ ಅಂತ ಭಾವಿಸ್ತೀನಿ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ನನಗೆ ತುಂಬ ಅಗತ್ಯವಾಗಿದೆ. ಆದ್ದರಿಂದ ಈ ಸಮೃದ್ಧವಾದ ಸಂಸ್ಕೃತಿಯಲ್ಲಿ ಬೆಳೆದಂತಹ ಈ ನಾಡಿನ ವಿಚಾರಗಳನ್ನು ಹಂಚ್ಕೊಳ್ಬೇಕು ಅಂತ ಒಂದು ಸಣ್ಣ ಪ್ರಯತ್ನ. ಇನ್ನು ಈ ನಮ್ಮ ಅದರಲ್ಲೂ ಕರ್ನಾಟಕವನ್ನು ಆಳಿದಂತಹ ಮಹಾನ್ ರಾಜವಂಶಗಳು ವಿಕ್ರಮಾದಿತ್ಯನ ಕಾಲದಿಂದಲೂ ಬಂದಂತಹದ್ದು. ಇದು ತೀರಾ ಇತ್ತೀಚಿನ ವಿಚಾರವಾಗತ್ತೆ. ಆದರೆ ಹಿಂದೆ ಹೇಳ್ತಾ ಹೋದರೆ ಹಿಂದೆ ರಾಮ ರಾಮನ ಕಾಲದಲ್ಲಿ ರಾಮನ ವಂಶಜರಿಂದನೂ ಕೂಡ ಭಾರತವನ್ನು ಆಳ್ವಿಕೆಯನ್ನು ಕಂಡಿದೆ. ಆದರೆ ತೀರಾ ಇತ್ತೀಚಿನ ದಿನಗಳನ್ನು ಅಂದರೆ ಹತ್ತು ಕೆಲವಾರು ವರ್ಷಗಳ ಹಿಂದೆ ನಾವು ತಗೊಂಡ್ರೆ, ವಿಕ್ರಮಾದಿತ್ಯನ ಕಾಲದಿಂದ ನಾವು ಆರ್ಸ್ ಆಯ್ಕೆ ಮಾಡಿಕೊಂಡ್ರೆ ಅದರಲ್ಲಿ ಬಿಂದುಸಾರ, ಅಶೋಕ, ಇನ್ನು ಕದಂಬ, ರಾಷ್ಟ್ರಕೂಟರು, ಗಂಗರು, ಚೋಳರು, ಚಾಲುಕ್ಯರು, ಪಲ್ಲವರು, ಮತ್ತು ಹೊಯ್ಸಳರು, ವಿಜಯನಗರ ಸಾಮ್ರಾಜ್ಯ, ನಮ್ಮ ಮೈಸೂರು ಅರಸರ ಸಾಮ್ರಾಜ್ಯ ಆಡಳಿತದ ತನಕ, ಮೈಸೂರು ಅರಸರ ಆಡಳಿತದ ತನಕ ಸಮೃದ್ಧವಾದಂಥ ಜನಜೀವನವೂ ಕೂಡ ಹಾಗೆಯೇ ಇತ್ತು. ಇಂತಹ ಈ ಸಮೃದ್ಧತೆಯನ್ನು ಸ್ವಲ್ಪ ಮಟ್ಟಿಗೆ ಇದರ ವಿಚಾರವಾಗಿ ನಾವು ಮಾತಾಡೋಣ. ಅಂದರೆ ಈ ನಾ ಈಗೇನೇನು ಹೇಳಿದೆ ಇದೆಲ್ಲದರ ವಿಚಾರವನ್ನು ಕುರಿತು ಸ್ವಲ್ಪ ಮಟ್ಟಿಗೆ ನಾವು ಮಾತಾಡ್ತಾ ಹೋಗೋಣ. ನಮಗಿರುವ ಅಲ್ಪ ಜ್ಞಾನವನ್ನು ನಾವು ಹಂಚ್ಕೊಳ್ತಾ ಹೋಗೋಣ ಒಬ್ರಿಗೊಬ್ರು. ಇದನ್ನು ಪ್ರಾರಂಭ ಮಾಡೋದಕ್ಕೆ ಅಂತ ನನಗೆ ಸಹಾಯ ಸಹಕಾರವನ್ನು ನೀಡಿದಂಥ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಪೋರ್ಟ್ ಮಾಡಿದಂಥ ಎಲ್ಲರಿಗೂ ನನ್ನ ಆತ್ಮೀಯ ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೇನಾದ್ರು ಇಷ್ಟ ಆಗಿದೆ ಅಂತಂದರೆ ದಯವಿಟ್ಟು ಇದಕ್ಕೊಂದು ಲೈಕ್ ಕೊಡಿ, ನಿಮ್ಮ ಬಂಧು ಮಿತ್ರರಿಗೆ ಇದನ್ನು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. ಹಾಗೆ ಈ ನಮ್ಮ ಈ ಯೂಟ್ಯೂಬ್ ಚಾನಲ್ಗೆ ಸಮೃದ್ಧವಾದ ದೇಶದಲ್ಲಿ ಇದಕ್ಕೆ ನಾವು ಸಮೃದ್ಧಿ ಅಂತ ಹೆಸರನ್ನು ಇಟ್ಟು ಯೂಟ್ಯೂಬ್ ಚಾನಲನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ. ಈ ಸಮೃದ್ಧಿಯನ್ನು ನೀವು ಸಮೃದ್ಧವಾಗಿ ಬೆಳೆಸಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ. ನಮಸ್ಕಾರಗಳು.